ಅದ್ರ ಬಗ್ಗೆ ಎಲ್ಲ ಒಟ್ಟಾರೆ ಬಿಹಾರ್ ಎಲೆಕ್ಷನ್ ಆದಮೇಲೆ ಇಡೀ ದೇಶದ ಪರಿಸ್ಥಿತಿ ಒಂದು ಬೇರೆ ದಿಕ್ಕಿಗೆ ಹೋಗುತ್ತೆ. ಅದರ ಪರಿಣಾಮ ಕರ್ನಾಟಕದ ಮೇಲೂ ಆಗುತ್ತೆ.
ಸರಿ.
siddaramaiah ನವರು ಕಾಂಗ್ರೆಸ್ ನಾಯಕತ್ವಕ್ಕೆ siddaramaiah ಅನಿವಾರ್ಯ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಅದು ಕಾಂಗ್ರೆಸ್ ಹೇಳ್ಬೇಕು, siddaramaiah ಹೇಳ್ಬೇಕು. ನಾನು ಯಾಕ್ರೆ ಹೇಳಲಿ?
ಅನಿವಾರ್ಯತೆ ಇದೆಯಾ ಅಂತ?
ನನಗೆ ಒಳ್ಳೆ ಕಥೆ ಐತಲ್ಲ ಅದು.
ನೀವು ಕಂಡವರು, ನೀವು ನಡ್ಕೊಂಡು ಹೋದವರು,
ಅದು ಒಳಗಿದ್ದವ್ರಿಗೆ ಹೇಳ್ಬೇಕು, ಕೆಲೆ ಒಳಗಿದ್ದವ್ರು ಹೇಳ್ಬೇಕು. ನಾನು ಮನೆ ಹೊರಗಿದ್ದೀನಿ, ನಾನು ಹೆಂಗೆ ಹೇಳಲಿ?
ಅಲ್ಲ, ಈಗ ಸರ್ ತಾವು ಸ್ನೇಹಿತರಾಗಿ ಹೇಳಿ ಸರ್, ಈಗ 2028ಕ್ಕೂ ಅವ್ರು ಸ್ಪರ್ಧೆ ಮಾಡಬೇಕು ಅಂತ ಅವ್ರ ಬೆಂಬಲಿಗರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ.
ಅನಿವಾರ್ಯ ಇದೆಯಾ ಅಂತ?
ಅದು ಯಾವತ್ತು ನಾನು
ನೀವೇನೋ ಸಲಹೆ ಕೊಡ್ತೀರಾ ಸ್ನೇಹಿತರಾಗಿ ಸರ್ ಅವ್ರು?
ಯಾವತ್ತು ಹೆರಿಗೆ ಆಗೋ ತನಕನೇ ಗಲಾಟೆ. ಹೆರಿಗೆ ಆದ 2 ತಿಂಗಳಾದ್ಮೇಲೆ ಮತ್ತೆ ರೆಡಿ ಆಗ್ತಾರೆ. ಹಾಗೆ ಹಾಗೆ ಎಲ್ಲರೂ ಕೂಡ ಚುನಾವಣೆ ನೋವು ಥೋ ಮನೆ ಹಾಳಾಗ ಅಂತಾರೆ, ಮತ್ತು 3 ತಿಂಗಳಾದ್ಮೇಲೆ ಬಾನ ನೋಡಿ ಅಂತ. ಹಾಗೆ ಇವತ್ತು ರಾಜಕಾರಣಿಗಳಿಗೆ ರಿಟೈರ್ಮೆಂಟ್ ಅನ್ನಕ್ಕಂಥದ್ದಿಲ್ಲ.